ರಸ್ತೆಯೊಂದರಲ್ಲಿ ಪಾದಾಚಾರಿಯೊಬ್ಬ ಟಾರ್ಚ್ ಲೈಟ್ ನೆರವಿನಿಂದ ಸಾಗುತ್ತಿದ್ದಾನೆ. ರಸ್ತೆಯಲ್ಲಿ ಕಣ್ಣೇ ಕಾಣದಷ್ಟು ಕತ್ತಲೆ, ವಾಹನಗಳ ಬೆಳಕು ಬಿಟ್ಟರೆ ಬೇರೆ ದಾರಿ ಇಲ್ಲ. ಇದು ಸದಾ ಜನರು ಮತ್ತು ಪ್ರವಾಸಿಗರಿಂದ ಜಿಗಿಗುಡುವ ರಸ್ತೆ. ಹೀಗಿದ್ದರೂ ಬೀದಿ ದೀಪದ ಸುಳಿವೇ ಇಲ್ಲ. ಅಚ್ಚರಿಯಾಗಬೇಡಿ, ಇದು ಬೇರ್ಯಾವ ನಗರದ ಪರಿಸ್ಥಿತಿಯಲ್ಲ. ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿರುವ ಕೊಡಗಿನ ಜಿಲ್ಲಾ ಕೇಂದ್ರ ಮಡಿಕೇರಿಯ ಪರಿಸ್ಥಿತಿ ಇದು. ಕಳೆದೊಂದು ವಾರದಿಂದ ರಾಜ ಸಿಟಿಗೆ ಬರುವ ಪ್ರವಾಸಿಗರು ಮತ್ತು ಸಾರ್ವಜನಿಕರು ಈ ಕತ್ತಲೆ ಕೂಪದಲ್ಲೇ ಓಡಾಡುತ್ತಿದ್ದಾರೆ. ಇಲ್ಲಿ ಟಾರ್ಚ್ ಬೆಳಕಿನಲ್ಲಿ ನಡೆಯುತ್ತಿರುವ ವ್ಯಕ್ತಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್. ಮಡಿಕೇರಿ ನಗರಸಭೆ ಜೀವಂತವಿದ್ದರೆ ಈ ವಿಡಿಯೋ ನೋಡಲೇಬೇಕು. ಅದ್ಯಾವ ಗಳಿಗೆಯಲ್ಲಿ ಹಿಂದಿನ ಮೂಡಾ ಅಧ್ಯಕ್ಷ ಎಸಿ ದೇವಯ್ಯ ಅವರು ರಾಜಸೀಟು ರಸ್ತೆಗೆ ಬೀದಿ ದೀಪಗಳನ್ನು ಕೊಡುಗೆಯಾಗಿ ಕೊಟ್ಟರೋ ಏನೋ. ಈ ದೀಪಗಳು ಹಗಲಿಗೆ ಶೋಭೆ ನೀಡಲು ಮಾತ್ರ ಇದ್ದಂತಿವೆ. ರಸ್ತೆ ಬದಿಯಲ್ಲಿರುವ ಬೀದಿ ದೀಪದ ಅತ್ಯಾಕರ್ಷಕ ಕಂಬಗಳು ಜನರ ಹೃದಯ ಗೆದ್ದಿದ್ದರೂ ರಾತ್ರಿ ಮಾತ್ರ ನಿಸ್ಸಹಾಯಕರಾಗುತ್ತವೆ. ಈ ಕಂಬಗಳಿಗೆ ಜೀವ ನೀಡಬೇಕಿದ್ದ ನಗರಸಭೆ ಕತ್ತಲ ಕೂಪವನ್ನೇ ನಿರ್ಮಿಸಿದೆ. ಸಾವಿರಾರು ಪ್ರವಾಸಿಗರು ಓಡಾಡುವ ರಸ್ತೆಯಲ್ಲಿ ಓಡಾಟವಂತೂ ದೇವರಿಗೆ ಪ್ರೀತಿ. ರಾಜಸೀಟು ಸುತ್ತಮುತ್ತಲ ರಸ್ತೆಯಲ್ಲಿ ನಿಲ್ಲುವ ವಾಹನಗಳಿಂದಲೂ ಶುಲ್ಕ ವಸೂಲಿ ಮಾಡಲಾಗುತ್ತಿದೆ. ಇತ್ತ ರಾಜಸೀಟು ಉದ್ಯಾನವನದಲ್ಲೂ ಸರ್ಕಾರಿ ಶಾಲಾ ಪುಟ್ಟ ಮಕ್ಕಳಿಗೂ ದರ ವಿಧಿಸಲಾಗುತ್ತಿದೆ. ರಾಜಸೀಟು ಅಭಿವೃದ್ಧಿ ನೆಪದಲ್ಲಿ ಇಲ್ಲಿದ್ದ ಬೀದಿ ಬದಿ ವ್ಯಾಪಾರಿಗಳನ್ನು ಒಕ್ಕಲೆಬ್ಬಿಸಲಾಗಿದೆ. ಆದರೆ ಇವೆಲ್ಲಕ್ಕಿಂತ ಮಿಗಿಲಾಗಿ ಬೀದಿಗೊಂದು ದೀಪ ಅಳವಡಿಸದೆ ಕುಳಿತಿರುವ ನಗರಸಭೆಯ ಜಾಣ ಕುರುಡುತನಕ್ಕೆ ಸಾರ್ವಜನಿಕರು ಕಿಡಿಕಾರುವಂತಾಗಿದೆ.